ನಮಸ್ಕಾರ ರೀ, ನಮಸ್ಕಾರ. ರಕ್ಷಾಬಂಧನ ಹಬ್ಬದ ಶುಭಾಶಯಗಳು ಎಲ್ಲರಿಗೂ, ಅಕ್ಕ ತಂಗಿಯಂದಿರಿಗೂ, ಅಣ್ಣ ತಮ್ಮಂದಿರಿಗೂ, ಅವ್ವ ಅಪ್ಪ ಅವ್ವಂದಿರಿಗೆ, ಅಪ್ಪಂದಿರಿಗೆ, ಅಕ್ಕಂದಿರಿಗೂ, ತಂಗಿಯಂದಿರಿಗೂ, ಅಣ್ಣಂದಿರಿಗೂ, ತಮ್ಮಂದಿರಿಗೂ, ಎಲ್ಲರಿಗೂ ರಕ್ಷಾಬಂಧನ ಶುಭಾಶಯಗಳು. ಬರ್ರಿ, ಜಾಯ್ನ್ ಆಗಿರಿ, ಜಾಯ್ನ್ ಆಗಿ. ಬರ್ರಿ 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 ಬರ್ರಿ, ನಿಮ್ಮ ಪ್ರೀತಿಯ UK ಅವ್ರಿಗೆ ಲೈವ್ಗೆ ಜಾಯ್ನ್ ಆಗಿ ಗಿಫ್ಟ್ ಫ್ರೀಯಾಗಿ ತೊಗೊಂಡೋಗಿ ಬನ್ನಿ. Welcome to my channel. ಲೈವ್ಗೆ ಬನ್ನಿ. ನಮಸ್ಕಾರ ರೀ. Thank you ರೀ, thank you, thank you. ಲೈವ್ಗೆ ಬಂದಿದ್ದಕ್ಕೆ thank you ರೀ. ನಮಸ್ಕಾರ ರೀ. ರಕ್ಷಾಬಂಧನ ಹಬ್ಬದ ಶುಭಾಶಯಗಳು ರೀ. ಊಟ ಆಯ್ತು ರೀ? ಹಾಗೆ ಲೈಕ್ ಕೊಡಿರಿ. ನಿಮ್ಮ ಸ್ಕ್ರೀನ್ ಮೇಲೆ ಡಬಲ್ ಟಿಪ್ ಮಾಡಿರಿ, ಲೈಕ್ ಆಗುತ್ತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ ರೀ, ನಮಸ್ಕಾರ. ಊಟ ಆಯ್ತು ರೀ? ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಬನ್ನಿ ಬನ್ನಿ ಬನ್ನಿ, ಲೈವ್ಗೆ ಜಾಯ್ನ್ ಆಗಿರಿ, ಸಪೋರ್ಟ್ ಮಾಡಿರಿ ಪ್ಲೀಸ್. ಲೈಕ್ ಕೊಡ್ರಿ, ಹಾಗೆ ಲೈಕ್ ಕೊಡ್ರಿ. Welcome ರೀ, welcome, welcome. Live join ಆಗಿಲ್ಲ, welcome. Thank you ರೀ, thank you. Raksha Bandhan ಶುಭಾಶಯಗಳು. ಇಲ್ಲ, thank you, thank you ರೀ, thank you ರೀ. ಲೈಕ್ ಕೊಟ್ಟಿದ್ದಕ್ಕೆ thank you ರೀ. Welcome, welcome ರೀ, welcome, welcome. ಬನ್ನಿ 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 ರೀ. Thank you ರೀ, thank you. ಲೈವ್ಗೆ ಜಾಯ್ನ್ಗೆ thank you ರೀ. ರಕ್ಷಾಬಂಧನ ಶುಭಾಶಯಗಳು. ಲೈಕ್ ಕೊಡ್ರಿ, ಹಾಗೆ ಲೈಕ್ ಕೊಡ್ರಿ.
ಊಟ ರೀ, ಊಟ ಊಟ ಆಯ್ತು ರೀ. ಹಾಗೆ ಸ್ಕಿಪ್ ಆಗಿಬಿಡ್ತಾರೆ ಎಲ್ಲರಪ್ಪ. ಲೈಕ್ ಕೊಟ್ಟರೆ ಸ್ಕಿಪ್ ಆಗಿರಿ. ಎಲ್ಲರೂ ಜೋಬ್ ಖಾಲಿಯಾಗಿರ್ಬೇಕು ಇವತ್ತು, ರಕ್ಷಾಬಂಧನ ಎಲ್ಲ. ಊಟ ಆಯ್ತು ರೀ, ಊಟ ರೀ, ಊಟ ರೀ. ಮಧ್ಯಾಹ್ನ ಊಟ ಆಯ್ತು ರೀ ಎಲ್ಲರದು. ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಟ್ರಪ್ಪ ಅಕ್ಕದಿರಿಗೆ ತಂಗಿಯರಿಗೆ? ಏನೇನು ಗಿಫ್ಟ್ ಕೊಟ್ರಿ, ಎಷ್ಟು ದುಡ್ಡು ಕೊಟ್ರಿ? ಲೈಕ್ ಮಾಡಿರಿ, ಲೈಕ್ ಮಾಡಿರಿ, ಪ್ಲೀಸ್ ಲೈಕ್ ಮಾಡಿ. ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you, thank you, thank you ರೀ. ಲೈಕ್ ಕೊಟ್ಟಿದ್ದಕ್ಕೆ thank you. ರಕ್ಷಾಬಂಧನದ ಶುಭಾಶಯಗಳು ಎಲ್ಲರಿಗೂ. ನಮಸ್ಕಾರ ರೀ, ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ರೀ ನನ್ನ ಕಡೆಯಿಂದ. Welcome ರೀ, welcome, welcome. ಲೈವ್ಗೆ ಬಂದಿದ್ದಕ್ಕೆ welcome. Thank you, thank you ರೀ. ಹಾಗೆ ಲೈಕ್ ಕೊಡ್ರಿಪ್ಪ, ಲೈಕ್ ಕೊಡ್ರಿ. ನಿಮ್ಮ ಕಡೆಯಿಂದ ಹಾಗೆ ಒಂದು ಲೈಕ್ ಬರಲಿ. ಓ. Welcome ರೀ, welcome, welcome ರೀ. ಲೈವ್ಗೆ ಜಾಯ್ನ್ಗೆ welcome ರೀ. Thank you, thank you ರೀ, thank you ರೀ. ರಕ್ಷಾಬಂಧನ ಹಬ್ಬದ ಶುಭಾಶಯಗಳು ರೀ. ನಮಸ್ಕಾರ ರೀ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಊಟ ಆಯ್ತು ರೀ ಎಲ್ಲರದು? ಹಾಗೆ ಲೈಕ್ ಕೊಡಿರಿ ಪ್ಲೀಸ್, ಸಪೋರ್ಟ್ ಮಾಡಿ, ಲೈಕ್ ಕೊಡಿರಿ, ಲೈಕ್ ಕೊಡಿರಿ, ಲೈಕ್ ಕೊಡಿರಿ, ಸಪೋರ್ಟ್ ಮಾಡಿರಿ. ನಾನು ನಿಮ್ಮವನೇ, ಸಪೋರ್ಟ್ ಮಾಡಿರಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ.
ಊಟ ಆಯ್ತು ರೀ, ಊಟ ರೀ, ಮಧ್ಯಾಹ್ನ ಊಟ ಆಯ್ತು ರೀ ಎಲ್ಲರದು. Welcome ರೀ, welcome, welcome. ಲೈವ್ಗೆ ಜಾಯ್ನ್ ಆದಕ್ಕೆ welcome. Thank you ರೀ, thank you, thank you. Welcome, welcome ರೀ, welcome ರೀ. ಲೈವ್ಗೆ ಜಾಯ್ನ್ ಆದಕ್ಕೆ welcome ರೀ. Thank you, thank you. ನಮಸ್ಕಾರ, ನಮಸ್ಕಾರ, ನನ್ನ ಕಡೆಯಿಂದ ನಮಸ್ಕಾರ ಎಲ್ಲರಿಗೂ. ರಕ್ಷಾಬಂಧನ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಾಗೆ ಲೈಕ್ ಕೊಡ್ರಿ, ಪ್ಲೀಸ್ ಲೈಕ್ ಕೊಡಿ. ಯಾರು ಲೈಕ್ ಕೊಡಲ್ಲ, ಲೈಕ್ ಕೊಡಿ, ಲೈಕ್ ಮಾಡಿರಿ. ಲೈಕ್ ಮಾಡಿರಿ, ಹಾಗೆ ಲೈಕ್ ಮಾಡಿ, ಪ್ಲೀಸ್ ಲೈಕ್ ಕೊಡಿ. ನಿಮ್ಮ ಕಡೆಯಿಂದ ಲೈಕ್ ಕೊಡಿರಿ ನಮಗೆಲ್ಲ. Welcome ರೀ, welcome, welcome. ಲೈವ್ಗೆ ಬಂದಿದ್ದಕ್ಕೆ welcome. Thank you ರೀ. ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ರಕ್ಷಾಬಂಧನ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಊಟ ಆಯ್ತು ರೀ, ಊಟ ರೀ, ಮಧ್ಯಾಹ್ನ ಊಟ ರೀ ಎಲ್ಲರದು. ಲೈಕ್ ಕೊಟ್ಟು ಹೋಗಿರಿ, ಲೈಕ್ ಕೊಟ್ಟು ಹೋಗ್ರಿ. ಲೈಕ್ ಸ್ಕಿಪ್ ಆತಾರೆ, ಲೈಕ್ ಕೊಟ್ರೆ ಸ್ಕಿಪ್ ರೀ. ನೋಡಿರಿ, ನಿಮ್ಮ ಕಡೆಯಿಂದ ಸ್ಕಿಪ್. ಲೈಕ್ ಕೊಟ್ಟು ಹೋಗಿ. ನಿಮ್ಮ ಕಡೆ ಮಳೆ ಆಗೈತೆ ರೀ? ಮಳೆ ರೀ ನಿಮ್ಮ ಕಡೆ ಎಲ್ಲ? ನಮ್ಮ ಕಡೆ ಎಲ್ಲ ಮಳೆ 2 ದಿನ ಆಯ್ತು ರೀ, ಜಾಸ್ತಿ ಐತೆ ಮಳೆ, ಹೊಡಿತಾ ಇದೆ ಮಳೆ. ನಿಮ್ಮ ಕಡೆ ಹೆಂಗಿದಾರೆ ಮಳೆ? ಜೋರಿದ್ರು ಮಳೆ? ಬರ್ರಪ್ಪ, ಬರ್ರಿ ಬರ್ರಿ, ಜಾಯ್ನ್ ಆಗಿ, ಲೈವ್ಗೆ ಜಾಯ್ನ್ ಆಗಿ, ಬನ್ನಿ ಬನ್ನಿ ಬನ್ನಿ. ಅಕ್ಕಂದಿರಿ, ತಮ್ಮಂದಿರಿ, ಅಣ್ಣಂದಿರಿ, ಲೈವ್ಗೆ ಜಾಯ್ನ್ ಆಗಿ ಬನ್ನಿ. ನಮ್ಮ ಕಡೆಯಿಂದ ಗಿಫ್ಟ್ ಫ್ರೀ, ಬನ್ನಿ.
ಊಟ ಆಯ್ತು ರೀ, ಊಟ ರೀ, ಊಟ ರೀ. ಮಧ್ಯಾಹ್ನ ಊಟ ಆಯ್ತು ರೀ ಎಲ್ಲರೂ? ಹಾಗೆ ಲೈಕ್ ಕೊಡ್ರಿ, ಪ್ಲೀಸ್ ಲೈಕ್ ಕೊಡ್ರಿ. ನಮಸ್ಕಾರ ರೀ, ನಮಸ್ಕಾರ. Thank you, ಲೈವ್ಗೆ ಬಂದಿದ್ದಕ್ಕೆ thank you, welcome. ಬರ್ರಿ ಬರ್ರಿ, ಲೈವ್ಗೆ ಬನ್ನಿ, ಜಾಯ್ನ್ ಆಗ್ರಿ, ಬನ್ನಿ. ನೀನು ಊಟ ಮಾಡಿ ಮಲ್ಕೊಂಡಿದ್ರಿ ಎಲ್ಲರೂ, ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ಊಟ ಆಯ್ತು ರೀ, ಊಟ ಮಾಡಮ್ ಬನ್ನಿ ರೀ, ಊಟ ಮಾಡಮ್ ಬನ್ನಿ. ನಾವು ಊಟ ಮಾಡ್ತಾಯಿದ್ದೀವಿ ನೋಡ್ರಿ ಇವಾಗ. ಟೈಮ್ 3 ಆಗ್ಬಿಟ್ಟು, 3 ಆಯಿತು ಟೈಮ್. ಇವಾಗ ಊಟ ಮಾಡ್ತಾಯಿದ್ದೀನಿ ನಾನು. ಬರ್ರಿ, ಊಟ ಮಾಡಮ್ ಬನ್ನಿ. ಹಾಗೆ ಲೈಕ್ ಕೊಡ್ರಿ, ಲೈಕ್ ಮಾಡಿರಿ. ಯಾರ್ಯಾರು ಲೈಕ್ ಕೊಟ್ರಿ, ಲೈಕ್ ಕೊಡ್ರಿ. ಊಟ ಮಾಡ್ತಾಯಿದ್ದೀನಿ, ಊಟ ಮಾಡ್ತಾಯಿದ್ದೀನಿ ರೀ. ನಿಮ್ದು ಊಟ ಆಯ್ತು ರೀ?
ಊಟ ರೀ, ಊಟ ಮಾಡೋಣ ಬನ್ನಿ ರೀ. ಕಮೆಂಟ್ರ ಮಾಡ್ರಿ, ಊಟ ಆಯಿತು ಇಲ್ಲ ಅಂತ ಹೇಳ್ಬಿಟ್ಟು. Welcome ರೀ, welcome, welcome. Thank you ರೀ, thank you. ಲೈವ್ಗೆ ಜಾಯ್ನ್ thank you ರೀ. ಊಟ ಆಯ್ತು ರೀ, ಊಟ ಆಯ್ತು ರೀ. ರಕ್ಷಾಬಂಧನದ ಹಬ್ಬದ ಶುಭಾಶಯಗಳು ರೀ. ಯಶು, ಯಶು ಬಂದಿಲ್ಲ ಯಶು. ನೀನೇ ಅಪ್ಪ ಯಶು, ನನಗೆ ಗೊತ್ತು. ಊಟ ಆಯಿತು? ಯಶವಂತ, ಶಾರ್ಟ್ಕಟ್ಟಲ್ಲಿ ಯಶು. Thank you ರೀ, thank you, ನಮಸ್ಕಾರ. ಇನ್ನಾದರೂ ಕನೆಕ್ಟ್ ಆಗಿದ್ದೀರಿ, ಧನ್ಯವಾದ, ಹೃದಯಪೂರ್ವಕ ನಮಸ್ಕಾರ ನಿಮಗೆ. ಹಾಂ ರೀ, welcome ರೀ, welcome. Phone ಬಂದಿತ್ತು ರೀ, ಫೋನ್ ಬಂದಿತ್ತು. ಫೋನಲ್ಲಿ ಮಾತಾಡ್ತಾ ಇದ್ದೆ. ಊಟ ಮಾಡ್ತಾ ಇದ್ದೀನಿ. ಊಟ ಆಯ್ತು ರೀ ನಿಮ್ಮದು ರೀ?
ಯಾರು ಗೊತ್ತಾಗ್ಲಿಲ್ಲ ಕಮೆಂಟ್ರ ಮಾಡಿರಿ. Welcome ರೀ, welcome welcome. ಬನ್ನಿ ಲೈವ್ಗೆ ಜಾಯ್ನ್ ಆಗೋದಕ್ಕೆ thank you. Raksha Bandhan ಹಬ್ಬದ ಶುಭಾಶಯಗಳು. ನಮಸ್ಕಾರ ರೀ, ನಮಸ್ಕಾರ. ಹಾಗೆ ಒಂದು ಲೈಕ್ ಕೊಡ್ರಿ, ನಿಮ್ಮ ಕಡೆಯಿಂದ ಕೊಡ್ರಿ. ಯಾರು ಗೊತ್ತಾಗ್ತಾ ಇಲ್ಲ, ಕಮೆಂಟ್ ಇದ್ದಾವೆ ಅವಾಗಿಂದೆ ಕಮಿಟ್ ಮಾಡ್ತಾ ಇಲ್ಲ, ಯಾರು ಗೊತ್ತಾಗ್ತಾ ಇಲ್ಲ. ನಮಸ್ಕಾರ ನಮಸ್ಕಾರ ನಿಮಗೆ, ಅವಾಗಿಂದ ಇದ್ದೀರಿ. Thank you support ಮಾಡೋದಕ್ಕೆ, thank you ನಿಮಗೆ. 100 ವರ್ಷ ಬಾಳ್ತೀರಿ. ಹಾಗೆ ಒಂದು ಕಮೆಂಟ್ ಹೀರಿ ನೋಡೋಣ. Welcome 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 ರೀ, welcome. Thank you ಲೈವ್ಗೆ ಜಾಯ್ನ್ thank you ರೀ, ನಮಸ್ಕಾರ. ರಕ್ಷಾಬಂಧನ ಹಬ್ಬದ ಶುಭಾಶಯಗಳು ರೀ. ಹಂಗೆ ಬರ್ತಾರೆ, ಹಂಗೆ ಸ್ಕಿಪ್ ರಯ ಸೀದಾ. Welcome ರೀ, welcome. ಲೈವ್ಗೆ ಜಾಯ್ನ್ ಆಗಿ welcome.
ನಮಸ್ಕಾರ ರೀ, ನಮಸ್ಕಾರ. ಬನ್ನಿ ಬನ್ನಿ ರೀ, ಜಾಯ್ನ್ ಆಗಿ, ಲೈವ್ ಜಾಯ್ನ್ ಆಗಿ. Welcome ರೀ, welcome. Thank you ರೀ, thank you. ಲೈವ್ಗೆ ಜಾಯ್ನ್ ಆಗಿ, thank you ರೀ. ಅಯ್ಯೋ ದೇವನೇ, ಯಾರೋ ಒಬ್ರು ಕಾಣಿಸ್ತಾ ಲೈವ್. ಎಲ್ಲ ಹೊರ ಮುಚ್ಚಿ ಚಿಂತೆ ಬಿಡತ್ತೆ. ಬರ್ರಿ, ಬನ್ನಿ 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 ಬನ್ನಿರಿ ಬನ್ನಿರಿ ಬನ್ನಿರಿ. ಲೈವ್ಗೆ ಜಾಯ್ನ್ ಆಗಿ ಪ್ಲೀಸ್. Thank you ರೀ, thank you. ಲೈವ್ಗೆ ಜಾಯ್ನ್ ಆಗಿ thank you ರೀ. Welcome ರೀ, welcome. ನಮಸ್ಕಾರ ನಮಸ್ಕಾರ. ಊಟ ಆಯ್ತು ರೀ? ರಕ್ಷಾಬಂಧನ ಹಬ್ಬದ ಶುಭಾಶಯಗಳು.
ಜಾಯ್ನ್ ಆಗಿ, ಲೈವ್ ಜಾಯ್ನ್ ಆಗಿ ಪ್ಲೀಸ್.
ಖಾಲಿ ಖಾಲಿ, ಯಾರು ಮಾಡ್ತಾ ಇಲ್ಲಪ್ಪ, ಯಾರು ಬರ್ತಾನೆ ಇಲ್ಲ, ಲೈವ್ಗೆ ಜಾಯಿನ್ ಆಗ್ತಾ ಇಲ್ಲ. Thank you ರೀ, thank you. ಲೈವ್ಗೆ ಜಾಯ್ನ್ ಆಗೋದಕ್ಕೆ thank you. Welcome ರೀ, welcome. ಊಟ ಆಯ್ತು ರೀ, ಊಟ ರೀ. ರಕ್ಷಾಬಂಧನ ಹಬ್ಬದ ಶುಭಾಶಯಗಳು ನಮ್ಮ ಕಡೆಯಿಂದ. ಹ್ಯಾಪಿ ರಕ್ಷಾಬಂಧನ ರೀ. ಹಾಗೆ ಸ್ಕಿಪ್, ಯಾರು ಇರಂಗಿಲ್ಲ, ರೈ ಆಗಿಬಿಡ್ತಾರೆ ಅಷ್ಟೇ. ಸಾಕಷ್ಟೇ. Welcome ರೀ, welcome ರೀ. ಲೈವ್ಗೆ ಜಾಯ್ನ್ ಆಗಿ welcome ರೀ. Thank you ರೀ, thank you. Happy Raksha Bandhan ರೀ. ಅಯ್ಯೋ ರಯ್ಯ, ಯಾರು ಸ್ಕಿಪ್ ಆಗಿಬಿಡ್ತಾರೆ ಸೀದಾ. ಲೈಕರ್ ಮಾಡಿ ಸ್ಕಿಪ್ ಆರಪ್ಪ ಕರೆಕ್ಟ್ ರೀ.